ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Eighty five news box Kannada ಸುದ್ದಿ ವಾಹಿನಿಯ ಪರವಾಗಿ. ಗ್ರಾಮ ಪಂಚಾಯಿತಿ ವತಿಯಿಂದ ಶಿವಾಜಿ ಕಾಂಬ್ಳೆ ಕುಟುಂಬಕ್ಕೆ ಸನ್ಮಾನ. ರಾಯಬಾಗ್ ತಾಲೂಕಿನ ಬಾವನ ಸವದತ್ತಿ ಗ್ರಾಮದಲ್ಲಿ ಒಂದೇ ಕುಟುಂಬದ ಮೂವರು ಮಕ್ಕಳು ಭಾರತೀಯ ಸೇನೆಯಲ್ಲಿ ಸೇರ್ಪಡೆಯಾದ ಹಿನ್ನೆಲೆಯಲ್ಲಿ ತಂದೆ ಶಿವಾಜಿ ಕಾಂಬ್ಳೆ ಕುಟುಂಬದವರನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸ್ವಾತಂತ್ರ್ಯ ದಿನದಂದು ಇಂದು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಜನರನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಸೇರಿ ಅನೇಕ ಗಣ್ಯರು ಇದ್ದರು. ಜಿಲ್ಲಾ ವಿಭಜನೆಗೆ ಕಾಲ ಕೂಡಿ ಬರಬೇಕು: ಸತೀಶ್ ಜಾರಕಿಹೊಳಿ. ಬೆಳಗಾವಿ ಜಿಲ್ಲಾ ವಿಭಜನೆ ಕಾಲ ಕೂಡಿ ಬರಬೇಕು. ಶೀಘ್ರದಲ್ಲೇ ಸರ್ಕಾರ ಈ ಕುರಿತು ಕ್ರಮ ಕೈಗೊಳ್ಳುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಗುರುವಾರ ಬೆಳಗಾವಿ ಜಿಲ್ಲೆಯ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜಿಲ್ಲಾ ವಿಭಜನೆ ಮಾಡುವುದು ಸರ್ಕಾರ ನಿರ್ಧಾರ ಮಾಡುತ್ತದೆ. ಜಿಲ್ಲಾ ವಿಭಜನೆಗೆ ಕಾಲ ಬರುತ್ತದೆ, ನೋಡಬೇಕು ಯಾವಾಗ ಬರುತ್ತದೆಯೋ ಎನ್ನುವುದು ಎಂದರು.
ಹೇಳಿ.
ಸರ್, ಈಗ ಬೆಳಗಾವಿ ಜಿಲ್ಲೆ ನೂತನ ವಿಭಜನೆಗಿಂತ ಹೊಸ ಜಿಲ್ಲೆ ರಚನೆ ಮಾಡ್ಬೇಕಂತ ಡಿಮಾಂಡ್ ಕೇವಲ ಅದು ಎಲ್ಲರೂ ಹೇಳ್ತಾರೆ. ನೀವು ಹೇಳ್ತಾ ಇದ್ದೀರಿ, ಬಿಜೆಪಿ ಹೇಳ್ತಿದ್ದಾರೆ, ಎಲ್ಲರೂ ಹೇಳ್ತಾರೆ.
ಅದು ಸಮಯ ಬಂದೇ ಬರ್ತೈತೆ, ಅಷ್ಟು ಮಾತ್ರ ಹೇಳ್ಬೋದು. ಸಮಯ ಬರ್ತೈತೆ, ಜಿಲ್ಲೆ ವಿಭಜನೆ ಬಂದೇ ಬರ್ತದೆ. ಅಲ್ಲಿವರೆಗೆ ನಾವೆಲ್ಲ ಕಾಯ್ಬೇಕಷ್ಟೇ.
ಸರ್, ಎಲೆಕ್ಷನ್.
ಆಗ್ತದೆ, ಹಂಗೆ ಹೇಳಲಿಕ್ಕಾಗಲ್ಲ. ಸರ್ಕಾರ ನಿರ್ಣಯ ಆಗ್ತೈತೆ ಅಂತ ಆಸೆ ಇದೆ, ಮಾಡ್ತೀವಿ ಅಲ್ಲಿ.
ಸರ್, ತಾ- ಸರ್ ತಾವು ಏನು ಓದಿದ್ರಿ ಸರ್, ಈಗ ಅದರಲ್ಲಿ ನೂರಕ್ಕೆ ನೂರು ಬೀಜ ಬೀಜ ಏನಾಗಿದೆ ಅಂದ್ರೆ ಬಿತ್ತನೆ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್. ಆ ನಾಲ್ಕು ತಾಲೂಕು.
ಸರ್ಕಾರ ಜನಪರ ಕೆಲಸ ಮಾಡುತ್ತಿದೆ: ಸತೀಶ್ ಜಾರಕಿಹೊಳಿ. ಕಳೆದ ಹದಿನಾಲ್ಕು ತಿಂಗಳಿನಿಂದ ಸರ್ಕಾರ ಜನಪರ ಕೆಲಸ ಮಾಡಿದೆ. ಆರೋಗ್ಯ ಮತ್ತು ಶಿಕ್ಷಣ ಹೆಚ್ಚು ಕೊಡಲಾಗಿದೆ. ಜಿಲ್ಲೆಯಲ್ಲಿ ಹೆಚ್ಚು ಶಾಲೆ ನಿರ್ಮಾಣ ಮಾಡಲು ಕ್ರಮ ವಹಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಜನರಿಗೆ ನೀಡುತ್ತಿರುವ ಸೌಲಭ್ಯವನ್ನು ಜನರು ಪಡೆದುಕೊಂಡಿದ್ದಾರೆ ಎಂದರು.
ಬದಲಾವಣೆ ನೋಡಲಿಕ್ಕೆ ಸಿಗ್ತದೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ. ಸೊ ಅಷ್ಟೇ, ನಾವು ಇನ್ನು ನಾಲ್ಕು ವರ್ಷ ನಮ್ಗೆ ಅವಕಾಶ ಇದೆ ಕೆಲಸ ಮಾಡಲಿಕ್ಕೆ. ಸೊ ಇನ್ನೂ ಭಾಳ ಪ್ರಗತಿ ಆಗಬೇಕು. ವಿಶೇಷವಾಗಿ ಹೆಲ್ತ್ ಸೆಕ್ಟ್ರು ಮತ್ತು ಎಜುಕೇಷನ್ ಜಾಸ್ತಿ ಪ್ರಿಯಾರಿಟಿ ಕೊಡಬೇಕಂತ ನಮ್ಮ ಕನಸಿದೆ. ಸೊ ಅದಕ್ಕೆ ಅನುಗುಣವಾಗಿ ಜಿಲ್ಲೆಯಲ್ಲಿ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ ಮತ್ತು ಹೊಸ ಶಾಲೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಗ್ರಾಮೀಣ ಮಟ್ಟದಲ್ಲಿ ಕೂಡ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು. ನಮ್ಮ ಸರ್ಕಾರ ಮತ್ತು ನಮ್ಮ ವೈಯಕ್ತಿಕ ಗುರಿಯಾಗಿದೆ. ಸೊ ನೀರಾವರಿ ಯೋಜನೆಗೆ ಒತ್ತು ಕೊಡ್ತಾ ಇದ್ದೀವಿ, ಕೆರೆ ತುಂಬಿಸುವ ಯೋಜನೆ. ವಿಶೇಷವಾಗಿ ಈ ಸಾರಿ ಮಳೆಗಾಲದಲ್ಲಿ ನಮ್ಮ ಪಿ ರಸ್ತೆ ಭಾಳಷ್ಟು ಬ್ರಿಡ್ಜು ಸೇತುವೆ ಹಾಳಾಗಿದೆ. ಅದನ್ನು ರಿಪೇರ್ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಒದಗಿಸಿದ್ದಾರೆ. ಸೊ ಒಂದೊಂದು ತಿಂಗಳಲ್ಲಿ ಕೆಲಸ ಪ್ರಾರಂಭ ಮಾಡ್ತೀವಿ ಇಡೀ ರಾಜ್ಯಾದ್ಯಂತ. ಸೊ ಡಿಸೆಂಬರ್ವರೆಗೆ ಒಂದು ಅದು ಯಥಾಸ್ಥಿತಿ, ಮುಂಚೆ ಏನಿತ್ತು ನಮ್ಮ ರಸ್ತೆಗಳ ಸ್ಥಿತಿಗತಿ, ಅದನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲ ಇಲಾಖೆಯಲ್ಲಿ ಸಮಾನವಾಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಕಳೆದ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ.
ಸರ್, ತಾವು ತಾ-